Hi, hello friend, welcome back to my channel Kavya Rajesh. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ. ಇದಿನ್ನು ಗುರುವಾರ ದಿನ, ಇನ್ನು ನಾಳೆ ಹಬ್ಬ ಇರೋದ್ರಿಂದ ಇವತ್ತು ನೈಟೇ ಎಲ್ಲ ಮನೆ ಕ್ಲೀನ್ ಮಾಡಿಬಿಟ್ಟು ಇನ್ನು ದೇವ್ರ ಪಾತ್ರೆ ಅದನ್ನೆಲ್ಲ ಕ್ಲೀನ್ ಮಾಡಿ ದೇವ್ರಿಗೆ ಅರ್ಶಿನ ಕುಂಕುಮ ಅದೆಲ್ಲ ಇಟ್ಟು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಾಳೆ ಬೆಳಗ್ಗೆ ಅಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ರೆಡಿ ಮಾಡೋದಕ್ಕಾಗಲ್ವಲ್ಲ, ಅದಕ್ಕೆ ಸ್ವಲ್ಪ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಇನ್ನು ಬೆಳಗ್ಗೆ ಈಸಿ ಆಗುತ್ತೆ ತೊಗೊಂಡೋಗೋದಕ್ಕೂ. ಇನ್ನು ಅರ್ಶಿನ ಕುಂಕುಮ ಇಡೋದಕ್ಕೆ ಅಂತ ನಾನಿಲ್ಲಿ ಸ್ವಲ್ಪ ಅರ್ಶಿನ ತೊಗೊಂಡು ರೋಸ್ ವಾಟರು ಮತ್ತು ಜಾವತಿ ಪೌಡ್ರು ಮೂರು ಮಿಕ್ಸ್ ಮಾಡಿ ದೇವ್ರಿಗೆ ಅರ್ಶಿನ ಕುಂಕುಮ ಅದೆಲ್ಲ ಇಡ್ತಾ ಇದ್ದೀನಿ. ಇದು ದೇವಸ್ಥಾನದಲ್ಲಿ ಬರುವಂಥ ಸ್ಮೆಲ್ಲು ಅಷ್ಟು ಚೆನ್ನಾಗಿ ಮನೆಯೆಲ್ಲ ಪರಿಮಳ ಬರುತ್ತೆ. ಇನ್ನು ದೇವಸ್ಥಾನದಲ್ಲಿ ಇದ್ದಂಗೆ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಜವಾತಿ ಪೌಡ್ರು, ರೋಸ್ ವಾಟರ್, ಅರ್ಶಿನ ಇಷ್ಟು ಇಟ್ಟು ರೆಡಿ ಮಾಡಿ ಇಟ್ಟಿದ್ದಾಯಿತು. ಇನ್ನು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು 4 ಗಂಟೆಗೆ ಎದ್ದು ಇನ್ನು ತಂಬಿಟ್ಟು ಅದನ್ನೆಲ್ಲ ಮಾಡ್ಕೊಬೇಕಾಗಿತ್ತು. ನಾನು ಮಾಡ್ತಾ ಇರೋದು 4 ದೀಪ ಆಗೋಷ್ಟು ನಾನಿಲ್ಲಿ ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಒಂದು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಚೆನ್ನಾಗಿ ಕರ್ಗೋವರೆಗೂ ತಿರ್ಗಿಸ್ಕೊತಾ ಇರಬೇಕು, ಇಲ್ಲಾಂದ್ರೆ ತಳ ಹಿಡ್ದ್ಬಿಡುತ್ತೆ. ದನಕ್ಕೆ ನಿದ್ದೆನೇ ಬಂದಿಲ್ಲ ಇವತ್ತು, ಮಲ್ಗೋ ಅಂದ್ರು ಮಲಗಲಿಲ್ಲ ಅವನು. ನಾನು ಎದ್ದಿದ್ದೇನೆ, ನನ್ನ ಸಮ ಅವನು ಎದ್ದು ಕೂತ್ಕೊಂಡು ಅವನು ಜೊತೆಲಿ ಮಾಡ್ತಿದ್ದ. ಅವನು ಬಂದು ಪಕ್ಕದಲ್ಲಿ ಕೂತ್ಕೊಂಡಿದ್ದ. ಇನ್ನು ಬೆಲ್ಲ ಎಲ್ಲ ಕರಗ್ಮೇಲೆ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಅದನ್ನೆಲ್ಲ ಹಾಕಿ ಎಳ್ಳು, ಗಸಗಸೆ, ಕಡಲೆ ಬೀಜ ಇದನ್ನೆಲ್ಲ ಮಿಕ್ಸ್ ಮಾಡಿ ಇನ್ನು ದೀಪ ಅದೆಲ್ಲ ರೆಡಿ ಮಾಡಿ ನಾನು ರೆಡಿಯಾಗಿ ಬಂದು ಇನ್ನು ಬಾಗಿಲಿಗೆ ಅರ್ಶಿನ ಕುಂಕುಮ ಅದೆಲ್ಲ ಇಡಬೇಕಾಗಿತ್ತು. ಎದ್ದು ಬಂದು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ದನನ ಮತ್ತೆ ಹೋಗಿ ಮಲಗಿಸ್ಬಿಟ್ಟು ಬಂದೆ. ಆದರೆ ಆಚೆ ಅಂತೂ ಅದು 5 ನಿಮಿಷ ಕೂತ್ಕೊಳ್ಳೋಕ್ಕಾಗಿಲ್ಲ. ಈ ಸೊಳ್ಳೆಗಳ ಕಾಟ ಅಂತೂ ತಡೆಯೋಕ್ಕೆ ಆಗಲಿಲ್ಲ. ಒಳ್ಳೆ ನೊಣಗಳು ಓಡ್ದಂಗೆ ಓಡಾಡ್ತಾ ಇದ್ದಾವೆ ಆ ಕಡೆ ಈ ಕಡೆ ಅಂತ. ಸ್ವಲ್ಪ ಬೇಗ ಅರ್ಶಿನ ಕುಂಕುಮ ಅದೆಲ್ಲ ಇಟ್ಬಿಟ್ಟು ರಂಗೋಲಿ ಹಾಕಿ ಒಳಗಡೆ ಹೋಗಿದ್ದಾಯಿತು. ಬಾಗ್ಲಾಕ್ಬಿಟ್ಟಿದ್ದೆ. ಪೂಜೆ ಗಂಟೆ ಪೂಜೆ ಆದ್ಮೇಲೆ ತೆಗೆದ್ರೆ ಆಯಿತು ಅಂತ ಹೇಳಿ. ಪಕ್ಕದಲ್ಲಿ ಗಿಡ ಇಟ್ಟಿದ್ದೀನಲ್ಲ, ಆ ಗಿಡದಿಂದನೇ ಜಾಸ್ತಿ ಸೊಳ್ಳೆಗಳು ತುಂಬ್ಕೊಂಡ್ಬಿಟ್ಟಿದ್ದಾವೆ. ಟೈಮ್ ಒಂದು 5:30 ಆಗ್ತಾ ಬಂತು. ಆದರೆ ನಾನು ಇನ್ನೂ ಇದು ಸ್ವಲ್ಪ ಇಕ್ಕಟ್ಟಾಗಿತ್ತು. ಸರಿ, ತಟ್ಟೆ ದೀಪಗಳು ಅದೆಲ್ಲ ಇಡಬೇಕಾಗಿತ್ತಲ್ವ, ಸರಿ ಟೇಬಲ್ ಸ್ವಲ್ಪ ದೇವ್ರ ಮನೆ ಹತ್ರ ತಳ್ಬಿಟ್ಟು ಇಟ್ಟರೆ ಕ್ಲೀನಾಗಿ ಕಾಣಿಸುತ್ತೆ ಅಂತ ಎಲ್ಲ ಜೋಡಿಸಿ ಹೇಳ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡೆ. ನೈಟೇ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಇನ್ನು ಪೂಜೆ ಮಾಡೋ ಟೈಮಲ್ಲಿ ಮೂಲೆ ಮೂಲೆಗೆ ಸ್ವಲ್ಪ ಗಂಜಲ ಹಾಕ್ಬಿಟ್ಟು ಪೂಜೆ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ. ಚಾರ್ವಿನೂ ನಮ್ಮ ಅತ್ತೆಯವ್ರು ಮಲಗಿದ್ರಲ್ಲ, ಸರಿ ನಿಧಾನಕ್ಕೆ ಮಾಡ್ಕೊಂಡ್ರೆ ಆಯಿತು. ಅವರು 6 ಗಂಟೆಗೆಲ್ಲ ದೀಪಗಳು ಮಾಡ್ಕೊಂಡು ದೇವಸ್ಥಾನದಲ್ಲಿ ಇರಬೇಕು ಅಂತ ಹೇಳಿದ್ರು. ಸರಿ ಅಂತೇಳಿ ನಾನು ಸ್ವಲ್ಪ 7 ಗಂಟೆ 7:30 ಹಂಗೆ ಮನೆ ಜಾಗ ಬಿಟ್ವಿ. ಒಬ್ಬಳೇ ಎಲ್ಲ ಕೆಲಸ ಮಾಡಬೇಕು ಅಂದರೆ ನನ್ನ ಕೈಯಲ್ಲಿ ಆಗಲಿಲ್ಲ. ನಿಧಾನಕ್ಕೆ ಒಂದೊಂದು ಕೆಲಸನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಹೊರಡುವಾಗ ದೀಪ ಅಂಟಿಸ್ಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಆಮೇಲೆ ಹೊರಟಿದ್ದಾಯ್ತು. ಅದರಲ್ಲೂ ನಾನು ಮಾಡ್ತಿರೋದು ಇದು ಫಸ್ಟ್ ಟೈಮು ದೇವ್ರ ದೀಪ, ಅದೇ ಊರ ಹಬ್ಬಕ್ಕೆ ತಂಬಿಟ್ಟಿನ ದೀಪ ಅದೆಲ್ಲ ಮಾಡ್ಕೊಂಡು ಹೋಗ್ತಿರೋದು. ತಂಬಿಟ್ಟು ಚೆನ್ನಾಗಿ ಬರುತ್ತೋ ಇಲ್ವೋ ಏನಾಗುತ್ತೋ ಏನೋ ಅನ್ಕೊಂಡಿದ್ವಿ, ಪರವಾಗಿಲ್ಲ ಚೆನ್ನಾಗಿ ಬಂದಿತ್ತು. ಅದು ಬೇರೆ ಅಷ್ಟು ಜನಗಳ ಮುಂದೆ ತಂಬಿಟ್ಟಿನ ದೀಪ ತಗೊಳೋದು ತಮಾಷೆ ಎಲ್ಲ, ಎಲ್ಲರೂ ನೋಡ್ತಾರೆ ಹೇಗಿದೆ ಏನು ಅಂತ.
ಇನ್ನು ಪೂಜೆ ಎಲ್ಲ ಆದಮೇಲೆ ತೊಗೊಂಡು ತಿಂತಾರಲ್ವ, ಅದಕ್ಕೂ ಏನಾದರೂ ಒಂದು ಹೇಳ್ತಾ ಇರ್ತಾರೆ. ನಾನು ಮಾಡಿದ್ದು ಅಷ್ಟೇನು ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಹೇಳಿದ್ರು, ಚೆನ್ನಾಗಿ ಬಂದಿದೆ ಅಂತ ಹೇಳಿ.
ಅಣ್ಣ, ಜಾಗ ಜಾಗ. ಚಂದ್ರಪ್ಪನ, ಚಂದ್ರಪ್ಪನ, ಜಾಗ ಜಾಗ.
చంద్రప్ప, ఎత్తుకొని
మందు.
ఎత్తుకరప్ప, రెండు గ్లాసులు మందు.
ಫಸ್ಟ್ ಇಲ್ಲಿ ಮುನೇಶ್ವರ ದೇವರಿಗೆ ಪೂಜೆ ಎಲ್ಲ ದೀಪದ ಆರತಿ ಅದೆಲ್ಲ ಬೆಳಗಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು, ಇನ್ನು ಪಕ್ಕದಲ್ಲಿರೋ ಕಾಟೇರಮ್ಮ ದೇವ್ರಿಗೆ ಅಂತ ಈಗ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದೀವಿ. ಎಲ್ಲರೂ ಏನೂ ಮಾಡ್ತಿಲ್ಲ, ಬರೀ ನಮ್ಮವರೇ, ನಮ್ಮ ರಿಲೇಷನ್ನಲ್ಲೇ ನಾವು ಮಾಡ್ಕೊತಾ ಇರೋದು ಊರ ಹಬ್ಬನ. ನಮ್ಮ ಅತ್ತೆಯವರು ಚಾರ್ವಿದನು ಬರಲಿಲ್ಲ, ಯಾಕೆಂದರೆ ಬೆಳಗ್ಗೆನೇ ಬರಬೇಕಾಗಿತ್ತು ಅಲ್ಲ. ಇನ್ನು ಬೆಳಗ್ಗೆನೇ ಮಕ್ಕಳಿಗೆ ಸ್ನಾನ ಮಾಡಿಸೋರು ಆಗಲ್ಲ. ಸ್ವಲ್ಪ ಅಷ್ಟರಲ್ಲಿ ನಾವು ಪೂಜೆ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಅಷ್ಟರಲ್ಲಿ ಅವ್ರು ಬರ್ತಾರಲ್ವ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಬರಲಿಲ್ಲ. ಬರೋವಾಗ ಅವರು ಮಕ್ಕಳನ್ನ ಕರ್ಕೊಂಡು ರೆಡಿ ಮಾಡಿಸ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ಅಮ್ಮ ಬಂದಿದ್ರು ಪೂಜೆ ಮಾಡೋ ಅಷ್ಟರಲ್ಲಿ.
ఎత్తుకొని ಬಂದು ಎತ್ಕೊಂಡ್ರಿ,
ಇನ್ನು ಊರ ಹಬ್ಬದ ದಿನ ಬಾಡೂಟ ಸ್ಪೆಷಲ್ ಇವತ್ತೆಲ್ಲ ರೆಡಿ ಮಾಡಿ ಇನ್ನು ಅಡುಗೆ ಮಾಡೋದಕ್ಕೆಲ್ಲ ತಗೊಂಬಂದು ಇಟ್ಟಿದ್ದಾರೆ. ಇದನ್ನೆಲ್ಲ ಮಾಡ್ಬೇಕೀಗ. ಇನ್ನು ದೇವ್ರ ಪೂಜೆ, ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಇನ್ನು ಅದೇ ಟೈಮ್ಗೆ ಅಮ್ಮನೂ ಬಂದಿದ್ರು, ದೇವಸ್ಥಾನಕ್ಕೆ ಬಂದಿದ್ರು ಡೈರೆಕ್ಟಾಗಿ. ಅಲ್ಲಿಂದ ಇನ್ನು ಅಮ್ಮ ಕರ್ಕೊಂಬಂದ್ರು. ಅಮ್ಮ ಬಂದಿರೋದ್ರಿಂದ ಸ್ವಲ್ಪ ಅಡುಗೆ ಎಲ್ಲ ಬೇಗ ಆಯಿತು. ಯಾಕೆಂದ್ರೆ ಅವರಿದ್ದು ಎಲ್ಲ ಮುಂದೆ ನಿಂತು ಏನು ಬೇಕು ಏನು ಬೇಡ ಎಲ್ಲ ತರಕಾರಿ ಆಗಲಿ ಕಟ್ ಮಾಡಿಕೊಡೋದು ಎಲ್ಲ ಅವರೇ ಮಾಡಿಕೊಟ್ರು. ಆ ನಮ್ಮ ಅತ್ತೆಯವರು ಮತ್ತು ತಾತ ಎಲ್ಲ ಅವರೇ ಇದ್ದು ಎಲ್ಲ ರೆಡಿ ಮಾಡಿಕೊಟ್ರು.
చారు.
ನಾನು ಅಡುಗೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಬಿರಿಯಾನಿ ಒಂದು ರೆಡಿ ಮಾಡಬೇಕಾಗಿತ್ತು. ಸರಿ, ರಾಜು ಅವರು ನಮ್ಮ ಅತ್ತೆಯವರು ಹೋಗಿ ಹೋಟೆಲಿಂದನೇ ಮಾಡ್ಕೊಂಬಂದರು. ಇಲ್ಲಿ ಮಕ್ಕಳು ಓಡಾಡ್ತಾ ಇರ್ತಾರೆ, ಅವ್ರ ಮುಂದೆ ಎಷ್ಟು ಇಟ್ಟು ಮಾಡೋದಕ್ಕಾಗಲ್ವಲ್ಲ, ಸರಿ ಅಂತ ಅಲ್ಲೇ ಎಲ್ಲ ರೆಡಿ ಮಾಡ್ಕೊಂಬಂದರು. ಅಷ್ಟರಲ್ಲಿ ಅವ್ರ ಬಿರಿಯಾನಿ ರೆಡಿ ಮಾಡೋ ಅಷ್ಟರಲ್ಲಿ ನಾನು ಅಡುಗೆಗೆಲ್ಲ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಚಿಕನ್, ಮಟನ್, ಪೋರ್ಕು, ಅನ್ನ, ರಸ, ಮುದ್ದೆ, ಇನ್ನು ಬಿರಿಯಾನಿ ಇಷ್ಟು ಮಾಡಿದ್ದಾಯಿತು. ಬಿರಿಯಾನಿ ಒಂದೇ ಅವ್ರು ಮಾಡ್ಕೊಂಬಂದಿದ್ದು. 12 ಗಂಟೆಗೆಲ್ಲ ಅಡುಗೆ ಎಲ್ಲ ಮುಗೀತು. ಇನ್ನು ಅಡುಗೆ ಎಲ್ಲ ಮುಗಿಯೋಷ್ಟರಲ್ಲಿ ಇನ್ನೇನು ಜನ ಎಲ್ಲ ಬರ್ತಾಯಿದ್ರು. ನಾವು ಯಾರು ಅಷ್ಟಾಗಿ ಹೇಳಿರ್ಲಿಲ್ಲ, ಒಂದು 10-15 ಮನೆಗೆ ಅಷ್ಟೇ ಹೇಳಿದ್ದು. ಯಾರಿಗೂ ಹೇಳೋದು ಬೇಡ, ಸಿಂಪಲಾಗೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಿದ್ದು. ಬೇಡ ಬೇಡ ಅಂತ ಹೇಳಿನೇ ಎಲ್ಲರಿಗೂ ಹೇಳ್ಕೊಂಡು ಇನ್ನು ಅದು ಸ್ವಲ್ಪ ಜೋರಾಗೆ ಆಯಿತು. ಊರಹಬ್ಬ ಅಂತ ಹಬ್ಬ ಮಾಡ್ದಂಗೂ ಆಯಿತು. ಎಲ್ಲರೂ ಬಂದ್ರೇ ಒಂಥರ ಹಬ್ಬ ಅನ್ಸೋದು. ಇದೇ ಫಸ್ಟ್ ಟೈಮ್ ಇಷ್ಟು ಜನಕ್ಕೂ ಅಡುಗೆ ಮಾಡಿದ್ವಿ ಅಂದರೆ, ಯಾವಾಗಲೂ ಮನೆಯಲ್ಲಿರೋರಿಗೆ ಮಾಡ್ತಿರೋದು, ಆದರೆ ಇದು ಹಬ್ಬದ ದಿನ ಮಾಡೋದು ಅಂದರೆ ಒಂಥರ ಖುಷಿ ಕೊಡುತ್ತೆ. ಎಲ್ಲರೂ ಊಟ ಮಾಡಿ ಎಲ್ಲ ಚೆನ್ನಾಗಿದೆ ಅಂತ ಹೇಳಿರೋರೆ.
తెల్లని మాకు తినవండి.
ನನಗಂತೂ ತುಂಬ ದಿನದಿಂದ ಆಸೆ ಈ ಥರ ಎಲ್ಲ ಒಟ್ಟಿಗೆ ಊಟ ಮಾಡಬೇಕು ಅನ್ನೋದು.
ఇంకా టైం ఉందా?
ಈ ಥರ ಫ್ಯಾಮಿಲಿ ಜೊತೆ ಊಟ ಮಾಡೋದೇ ಒಂಥರ ಖುಷಿ. ಆದರೆ ಒಬ್ರಿದ್ರೆ ಒಬ್ರು ಇರ್ತಾ ಇರಲಿಲ್ಲ. ಈಗೂ ಸಹ ಒಂದು ಇನ್ನೂ 5 ಜನ ಇರಬೇಕಾಗಿತ್ತು. ಇದ್ದಿದ್ರೆ ಫ್ಯಾಮಿಲಿ ಫುಲ್ಲು ಕಂಪ್ಲೀಟ್ ಆಗಿರೋದು. ಅವ್ರು ಸ್ವಲ್ಪ ಕೆಲಸ ಇರೋದ್ರಿಂದ ಅವ್ರು ಬರೋಕ್ಕಾಗಲಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಆ ಚಾನ್ಸ್ ಕೊಟ್ಟರೆ ಸಾಕು ಅಂತ ದೇವರಲ್ಲಿ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.